ನೀವು ಕೈ ಗುರುತಿಗೆ ಓಟ್ ಹಾಕಿ ಗೌತಮ್ ಅವರಮ್ಮನ ಗೌತಮ್ ಅವರನ್ನ ಗೆಲ್ಸಿದ್ರೆ ಈ Kothur Manju ಆದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ. ಖಂಡಿತವಾಗ್ಲೂ ನಿಮ್ಗೋಸ್ಕರ ಯಾವತ್ತೂ ಸೇವೆ ಮಾಡಕ್ ಸಿದ್ಧವಾಗಿದ್ದೀವಿ. ಇವತ್ತಿಂದ ಈ ಚುನಾವಣೆಯಿಂದ ನಾನು ನಮ್ಮ ಆದಿನಾರಾಯಣ ಅವರು, ನಮ್ಮ ಗೌತಮ್ ಅವರು, ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಗೆ ಆಗುವಂತ ಗೌತಮ್ ಅವರು, ನಾವೆಲ್ಲರೂ ನಮ್ಮ ಶಿವಣ್ಣವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿರಂತರವಾಗಿ ನಿಮ್ಮ ಸೇವೆ ಮಾಡೋದಕ್ಕೆ ನಾವು ಇಪ್ಪತ್ನಾಲ್ಕು ಗಂಟೆ ನಾವು ಮೂರು ಜನ ನಾಲ್ಕು ಜನ ನಾವು ನಿಮ್ಮ ಕೈಗಳಲ್ಲಿ ಒಬ್ಬರಿಲ್ಲ ಅಂದ್ರೂ ಒಬ್ಬರು ನಿಮ್ಗೆ ಇಪ್ಪತ್ನಾಲ್ಕು ಗಂಟೆ ನಾವು ಅವೈಲೇಬಿಲಿಟಿಯಲ್ಲಿ ಇರ್ತೀವಿ, ನಿಮ್ಮ ಕೈಗೆ ಸಿಗ್ತೀವಿ, ನಿಮ್ಮ ಸೇವೆ ಮಾಡೋಕೆ ಯಾವತ್ತೂ ಸಿದ್ಧವಾಗಿದ್ದೀವಿ. ನಾವು ಯಾವತ್ತೂ ಹಿಂದೆ ಹೋಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಸೀರಿಯಲ್ ನಂಬರ್ ಒಂದು, ಸೀರಿಯಲ್ ನಂಬರ್ ಎಷ್ಟು? ಸೀರಿಯಲ್ ನಂಬರ್ ಒಂದು, ಹಸ್ತದ ಗುರುತು, ಹಸ್ತದ ಗುರುತು. ಈ ಕೈ ಕೈ ನೋಡ್ಕೊಳ್ರಿ, ಏನು ಕೈ ನೋಡ್ಕೊಳ್ರಿ. ತಾವರೆ ಹೂವ ನಮ್ಮ ಕೆರೆನಲ್ಲಿದ್ರೆ ಚೆನ್ನಾಗಿರ್ತದೆ. ತಾವರೆ ಹೂವ ಕೆರೆಯಲ್ಲಿದ್ರೆ ಚೆನ್ನಾಗಿರ್ತದೆ ಇಲ್ವಾ? ತೆನೆ ಗದ್ದೆನದ್ದು ಒಲೆ ಹೊಲ ಗದ್ದೆ ಗದ್ದೆನಲ್ಲಿದ್ರೆ ಚೆನ್ನಾಗಿರ್ತದೆ. ಆ ನಾಚೆ ತಗೊಂಡ್ ಬಂದ್ಬಿಟ್ರೆ ಒಣಗೋಗುತ್ತೆ ಇಲ್ವಾ? ತಾವರೆ ಹೂವ ಆಚೆ ತಗೊಂಡ್ ಒಣಗೋಗುತ್ತೆ ಇಲ್ವಾ? ಅದು ಒಣಗೋಗುತ್ತೆ. ಆದ್ರೆ ಕೈಯೇ ಊಟ ಮಾಡಕ್ ಕೈ ಬೇಕು, ನಮ್ಮ ಹೆಣ್ಮಕ್ಳು ತಲೆ ಬಾಚಕ್ ಕೈ ಬೇಕು, ಕುಂಕುಮ ಇಡಕ್ಕೆ ಕೈ ಬೇಕು, ಮೂಗುತಿ ಇಟ್ಕೊಳ್ಳೋಕ್ ಕೈ ಬೇಕು, ವಾಲೆ ಇಟ್ಕೊಳ್ಳೋಕ್ ಕೈ ಬೇಕು, ಸೀರೆ ಕಟ್ಟೋಕ್ ಕೈ ಬೇಕು, ಒಲೆ ಅಂಟ್ಸೋಕೆ ಕೈ ಬೇಕು, ಕರೆಕ್ಟಾ ಇಲ್ವಾ? ಫ್ರಿಡ್ಜ್ ತೆಗಿಯೋಕ್ ಕೈ ಬೇಕು, ಹುಲ್ಲು ಕೊಯ್ಯಕ್ ಕೈ ಬೇಕು, ಹಸುನ್ ಕರ್ಕೊಂಡೋಗಿ ಮೇಯ್ಸಕ್ ಕೈ ಬೇಕು, ನೇಗಿಲು ಹೊಡೋದಕ್ಕೆ ಕೈ ಬೇಕು, ಟ್ರ್ಯಾಕ್ಟರ್ ಓಡಿಸೋದಕ್ಕೆ ಕೈ ಬೇಕು, ಮರ ಹತ್ತೋದಕ್ಕೆ ಕೈ ಬೇಕು, ಆ ಊಟ ಮಾಡೋದಕ್ಕೆ ಕೈ ಬೇಕು. ಆ ಕೈಯನ್ನ ನಾವು ಬೇಡ ಅನ್ಕೊಂತೀವಾ? ಇಲ್ಲ ತಾನೆ? ಕೈ ಬೇಕಲ್ವಾ? ಕೈ ಬೇಕು, ಕೈಗೆ ಓಟ್ ಹಾಕ್ಬೇಕು. ಸೀರಿಯಲ್ ನಂಬರ್ ಒಂದು K V Gautam, K V Gautam serial number ಒಂದು. ನೀವು ಕೈ ಗುರುತಿಗೆ ಓಟ್ ಹಾಕಿ ಗೌತಮ್ ಅವರಮ್ಮನ ಗೌತಮ್ ಅವರನ್ನ ಗೆಲ್ಸಿದ್ರೆ ಈ Kothur Manju ಆದಿನಾರಾಯಣ ನೀವೆಲ್ಲರೂ ಗೆದ್ದಂಗೆ. ದಯವಿಟ್ಟು ಈ Kothur Manju ಮಾಡಿರುವ ಸೇವೆ ನಿಮಗೆ ತಲುಪಿದೆ ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕೆ ವಿ ಗೌತಮ್ ಅವರನ್ನ ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ. ಕಾಂಗ್ರೆಸ್ ಪಾರ್ಟಿ ಹೋದ್ಸಲಿ ನಾವು ಚುನಾವಣೆಯಲ್ಲಿ ಬಂದಾಗ ಆದಿನಾರಾಯಣ ಅವರು ಕ್ಯಾಂಡಿಡೇಟ್ ಆದಾಗ, ನಾನು ಕೋಲಾರಲ್ಲಿ ಕ್ಯಾಂಡಿಡೇಟ್ ಆದಾಗ ನಾವು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿವಿ. ಅಂದ್ರೆ ನಾನೇ ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಿದ್ದು, ಆದಿನಾರಾಯಣ ಅವ್ರೆಲ್ಲ ನಾನೇ ಕೊಟ್ಟೆ. ಮನೆ ಮನೆಗೂ ಕೊಟ್ವಿ ಗ್ಯಾರಂಟಿ ಕಾರ್ಡನ್ನ. ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ರಲ್ಲಿ ಐದು ಗ್ಯಾರಂಟಿನಲ್ಲಿ ಎಲ್ಲಾದ್ರೂ ತಪ್ಪಾಗಿದ್ಯಾ? ಏನಮ್ಮ, ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೀವಿ ಮನೆ ಯಜಮಾನಮ್ಮನಿಗೆ ಒಬ್ಬರಿಗೆ. ಒಂದೊಂದು ಮನೆಯಲ್ಲಿ ಇಬ್ರು ಮೂರು ಜನನು ಮಾಡ್ಕೊಂಡಿದ್ದಾರೆ, ಪರವಾಗಿಲ್ಲ ನಮ್ಮವ್ರ ತಾನೇ ಬರ್ಲಿ ಬಿಡು ಅಂತ ನಾವು ಸುಮ್ಮನೆ ಇದ್ದೀವಿ. ಮನೆ ಯಜಮಾನಮ್ಮಗೆ ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಕೊಡ್ತೀನಿ, ಕೊಟ್ಟಿದೀವಾ? ಕೊಟ್ಟಿದ್ದೀರಾ ಇಲ್ವಾ ಎಲ್ರಿ? ಹಾ ನೋಡಿ ಎಲ್ಲ. ಆಮೇಲೆ ಎರಡು ಸಾವಿರ ರೂಪಾಯಿ ಬಿಟ್ಟು ಬಸ್ಸು ಫ್ರೀ ಅಂತ ಹೇಳಿದ್ವಿ. ಫ್ರೀ ಹೋಗ್ತಾ ಇದ್ದೀರಾ ಹೆಣ್ಮಕ್ಳು ಬಸ್ಸಲ್ಲಿ? ಫ್ರೀ ಹೋಗ್ತಾ ಇದ್ದೀರಾ? ಹೋಗ್ತಾ ಇದ್ದೀರಾ. ಆಮೇಲೆ ನೀವು ಅಕ್ಕಿ ಐದು ಕೆಜಿ ಅಂದ್ರೆ ರಾಗಿ ಕೊಡ್ಬೋದು, ಅದು ಒಂದ್ ಕೆಜಿ ಗೋಧಿ, ಎರಡು ಕೆಜಿ ರಾಗಿ, ಎರಡು ಕೆಜಿ ಅಕ್ಕಿ ಹಿಂಗೂ ಕೊಡ್ಬೋದು. ಐದು ಕೆಜಿ ಒಟ್ಟಾಗೆ ಐದು ಕೆಜಿ ಜೊತೆಗೆ ಐದು ಕೆಜಿ ಅಕ್ಕಿ ನಿಮ್ಗೆ ಕಾಸು ಸಿಗ್ತಾ ಇದೆ ಇಲ್ವಾ? ಸಿಗ್ತಾ ಇದೆ ಇಲ್ವಾ?
ಸಿಗ್ತಾ ಇದೆ, ಕಾಸು ಸಿಗ್ತಾ ಇದೆ. ಅದು ಬಿಟ್ಟು ಯುವನಿಧಿ ಅಂತ ಮಾಡಿದ್ವಿ. ಯುವನಿಧಿ ಅಂದ್ರೆ ಹುಡುಗರಿಗೆ ಉದ್ಯೋಗ, ಓದಿ ಉದ್ಯೋಗ ಸಿಗದೆ ಇದ್ರೆ ಅವರಿಗೆ ಯುವನಿಧಿ ಅಂತ ಅವರಿಗೆ ಖರ್ಚಿಗೆ ಅಂತ ಸಾವಿರದ ಐನೂರು ಮೂರು ಸಾವಿರ ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ವಿ. ಯಾರು ಅಪ್ಲೈ ಮಾಡಿದರೆ ಅವ್ರಿಗೂ ಅದು ಸಿಕ್ಕಿದೆ. ಆಮೇಲೆ current free, ninety five percent ಹಳ್ಳಿಗಳಲ್ಲಿ ಎಲ್ಲರಿಗೂ ಕರೆಂಟ್ ಜೀರೋ ಬಿಲ್ ಬರ್ತಾ ಇದೆ. ಕರೆಕ್ಟಾ ಇಲ್ಲಮ್ಮ? ಬರ್ತಾ ಇದೆ ಇಲ್ಲಮ್ಮ? ಹಿಂದ್ಗಡೆ ಇರೋರು ಜೋರಾಗಿ ಹೇಳ್ಬೇಕು, ಬರ್ತಾ ಇದೆಯಾ? ಓಕೆ, ಜೋ ನೀವು ಕರೆಂಟ್ ಬಿಲ್ ಐದು ಗ್ಯಾರಂಟಿಗಳನ್ನು ಹೇಳಿ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯ, ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಬರುತ್ತೆ. ಬರುವುದಕ್ಕೆ ನೀವೆಲ್ಲ ಓಟ್ ಹಾಕ್ಬೇಕು. ಅಲ್ಲಿ ಐದು ಗ್ಯಾರಂಟಿಗಳನ್ನ ನಿಮಗೆ ಕೊಟ್ಟಿದ್ದೀವಿ ನಾವು. ಆ ಐದು ಗ್ಯಾರಂಟಿಗಳು ಯಾವುದು ಅಂದ್ರೆ, ಒಂದು ಮಹಿಳೆಗೆ ಒಂದು ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಕೊಡೋದು, ರೈತರಿಗೆ ಸಾಲ ಮನ್ನಾ ಮಾಡೋದು. ಆ ಸಾಲ ಮನ್ನಾ ಮಾಡಿರೋ ಚರಿತ್ರೆ ಯಾರಿಗಾದ್ರೂ ಅದು ಕಾಂಗ್ರೆಸ್ ಪಕ್ಷ. ಮಾನ್ಯ ಮನಮೋಹನ್ ಸಿಂಗ್ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಎಪ್ಪತ್ತೈದು ಸಾವಿರ ಕೋಟಿಗಳನ್ನು ಈ ಭಾರತ ದೇಶದಲ್ಲಿ ಸಾಲ ಮನ್ನಾವನ್ನ ಮಾಡಿದ್ದಾರೆ. ಅದಾದ್ಮೇಲೆ ಯಾರು ಸಾಲ ಮನ್ನಾ ಮಾಡಿಲ್ಲ.